ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದೊಂದಿಗೆ. ಬಂಧುಗಳೇ, ಇವತ್ತು ನಾವು ಹುಬ್ಬಳ್ಳಿಯ ನಗರದಲ್ಲಿದ್ದೀವಿ. ಹುಬ್ಬಳ್ಳಿ ನಗರದಲ್ಲಿ ಇವತ್ತು ಹಲವಾರು ಸಮಸ್ಯೆಗಳನ್ನ ಇವತ್ತು ಸಾರ್ವಜನಿಕರು ಎದುರಾಗ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಸಮಸ್ಯೆಗಳು ಇಲ್ಲಿ ಏನಿದಾವೆ ಅಂತ ನೋಡೋಣ. ಹಾಗಿದ್ರೆ ನಾವು ಹುಬ್ಬಳ್ಳಿಯ ನಾವು ಏನ್ ಇವತ್ತು ಆ ಕಾಲೇಜ್ ವುಮೆನ್ಸ್ ಕಾಲೇಜ್ ರೋಡ್ ಇದೆ ಅಲ್ಲ, you mall ಇದೆ, you mall ಪಕ್ಕದಲ್ಲಿ ಇರುವಂತಹ ವುಮೆನ್ಸ್ ಕಾಲೇಜ್ ರಸ್ತೆಯಲ್ಲಿ ಇದೀವಿ. ಹಾಗಿದ್ರೆ ಈ ರಸ್ತೆಯಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅಂತ ನೋಡೋಣ ಬನ್ನಿ. ವುಮೆನ್ಸ್ ಕಾಲೇಜ್ ರಸ್ತೆಯ ಮುಖ್ಯ ರಸ್ತೆಯಲ್ಲಿ ಒಂದು ಗುಂಡಿಯನ್ನ ತೆಗೆದಾರೆ. ಇಲ್ಲಿ ನೋಡಿ, ಮಹಾನಗರ ಪಾಲಿಕೆಯಿಂದ ಗುಂಡಿಯನ್ನು ತೆಗೆದಾರೆ. ಇಲ್ಲಿ ನಿರಂತರವಾಗಿ ಒಂದು ಚಂಬರ್ ಗಲೀಜು ನೀರನ್ನ ನಿರಂತರವಾಗಿ ಹರಿತಾನೇ ಇದೆ. ಇಲ್ಲಿ ರಸ್ತೆ ಇರೋದು ಅಗಲೀಕರಣ ತುಂಬಾನೇ ಕಡಿಮೆ, ಅದರಲ್ಲಿಯೂ ಅರ್ಧ ರಸ್ತೆ ಸಂಪೂರ್ಣವಾಗಿ ಇದು ಇಲ್ಲಿ ಸ್ಥಗಿತ ಆಗಿದೆ. ಸಾರ್ವಜನಿಕರಿಗೆ ಮತ್ತು ವಾಹನಗಳಿಗೆ ಓಡಾಡುವಂತ ಒಂದು ರಸ್ತೆಯಲ್ಲಿ ಹಲವಾರು ರೀತಿಯಲ್ಲಿ ಇವತ್ತು ತೊಂದರೆಗಳನ್ನು ಉಂಟಾಗ್ತಾ ಇದೆ. ಹಾಗಿದ್ರೆ ಈ ಒಂದು ಗುಂಡಿಯನ್ನ ಯಾವಾಗ ತೆಗೆದ್ರು, ಯಾರು ತೆಗೆದ್ರು, ಯಾವ ಕಾರಣಕ್ಕೆ ತೆಗೆದ್ರು ಅನ್ನೋದನ್ನ ಸ್ಪಷ್ಟವಾದ ರೀತಿಯಲ್ಲಿ ನಾನು ಹೇಳ್ತೀನಿ. ಈ ಒಂದು ಗುಂಡಿಯನ್ನ ನಾವು ನೋಡಿರುವ ಹಾಗೆ ಸರಿಸುಮಾರು ತುಂಬಾನೇ ತಿಂಗಳುಗಳಾಯ್ತು, ನಾಲ್ಕೈದು ತಿಂಗಳು ನಾವು ನೋಡ್ತಾ ಇರುವ ಹಾಗೆ ನಾಲ್ಕೈದು ತಿಂಗಳಾಯ್ತು. ಇಲ್ಲಿ ಹರಿತಾ ಇರೋದು ಚರಂಡಿಯ ನೀರು, ಇದು ಗಲೀಜವಾದಂತ ನೀರು. ಹಾಗಿದ್ರೆ ಈ ನೀರು ಎಲ್ಲಿಗೆ ಹೋಗಿದೆ, ಎಲ್ಲಿಗೆ ಹೋಗ್ತಾ ಇದೆ ನೋಡಿ. ಇಲ್ಲಿ ಮಹಾನಗರ ಪಾಲಿಕೆಯವರು ಈ ಒಂದು ಗುಂಡಿಯನ್ನ ತೆಗೆದು ಇಷ್ಟೇ ಬಿಟ್ಬಿಟ್ಟಿದ್ದಾರೆ, ಇದನ್ನ ಇಲ್ಲಿಗೆ ನಿಂದಿಸ್ಬಿಟ್ಟಿದ್ದಾರೆ ಕೆಲಸವನ್ನ. ಇದನ್ನ ಈ ಕೆಲಸ ಸರಿ ಸುಮಾರು ಇಲ್ಲ ಅಂತಂದ್ರೆ ಒಂದು ಎರಡು ದಿನನೋ ಅಥವಾ ಮೂರು ದಿನಲ್ಲೂ ಇದನ್ನ ಸಂಪೂರ್ಣವಾಗಿ ಇದನ್ನ ಕೆಲಸವನ್ನ ಮಾಡ್ಬೋದು. ಅಂತ ಒಂದು ಏಳೇ ದಿನ ಮೂರು ದಿನ ಕೆಲಸನ ತಿಂಗಳಗಟ್ಲೆ ಆದ್ರೂ ಕೂಡ ಇವತ್ತು ಇದನ್ನ ಯಾರು ಕೂಡ ಇದರ ಗಮನ ಹರಿಸ್ತಾ ಇಲ್ಲ. ನಾವು ನೋಡಿರುವ ಹಾಗೆ ಬೇರೆ ಬೇರೆಯ ಮಾಧ್ಯಮದವರು ಕೂಡ ಇಲ್ಲಿ ಪತ್ರಿಕಾ ವರದಿಗಾರರು, ಮಾಧ್ಯಮದವರು ಇದ್ರ ಬಗ್ಗೆ ಗಮನವನ್ನು ಹರಿಸಿದ್ದಾರೆ, ವಿಡಿಯೋವನ್ನ ಮಾಡಿದ್ದಾರೆ, ಎಲ್ಲ ರೀತಿಯನ್ನ ಅಪ್ಲೋಡ್ ಮಾಡಿದ್ರು ಕೂಡ ಏನು ಮಹಾನಗರ ಪಾಲಿಕೆಯವರು ಇದರತ್ತ ಗಮನವನ್ನು ಹರಿಸ್ತಾ ಇಲ್ಲ. ಯಾಕೆ ಗಮನವನ್ನು ಹರಿಸ್ತಾ ಇಲ್ಲೋ ಏನೋ ಗೊತ್ತಿಲ್ಲ, ಬಹುಶಃ ಅವ್ರಿಗೆ ಕಣ್ಣು ಕುರುಡಾಗಿರ್ಬೋದು ಅಂತ ನನಗನ್ನಿಸ್ತಾ ಇದೆ. ನೋಡಿ, ಇಲ್ಲಿ ಕಾಮಗಾರಿಯನ್ನ ಮಾಡಬೇಕು ಅಂತ ಪೈಪ್ ಲೈನ್ ಅನ್ನು ತೆಗೆದು ಹಾಕಿದ್ದಾರೆ. ಇಲ್ಲಿ ಇಲ್ಲಿ ರಸ್ತೆಯ ಮೇಲೆ ವಾಹನಗಳನ್ನು ನಿಲ್ಲಿಸೋದಕ್ಕೇನೆ ಇಲ್ಲಿ ಒಂದು ಸ್ಥಳ ಇಲ್ಲ. ಅಂತದ್ರಲ್ಲಿ ರಸ್ತೆಯ ಅರ್ಧ ಭಾಗ, ಸಂಪೂರ್ಣವಾಗಿ ಅರ್ಧ ಭಾಗ, ಈ ಕಡೆ ಬನ್ನಿ ತೋರ್ಸ್ರಿ, ಈ ಕಡೆಯಿಂದ ಆ ರಸ್ತೆ ತೋರ್ಸ್ರಿ, ಇದನ್ ತೋರ್ಸ್ರಿ. ನೋಡಿ, ಈ ರಸ್ತೆ ಇರೋದು ಅಗಲೀಕರಣ ಎಷ್ಟಿದೆ, ಈ ರಸ್ತೆಕ್ಕಿಂತ ಅತಿ ಹೆಚ್ಚು ಅಂದ್ರೆ ರಸ್ತೆ ಇರೋದು ಅಷ್ಟು, ಇದು ಈ ಆಗಿರೋದು ಇಲ್ಲಿವರೆಗೂ ಕೇವಲ ಒಂದು ಕಾರು ಗಾಡಿ ಹೋಗುವಷ್ಟು ಒಂದು ಒಂದು ಸ್ಥಳ ಮಾತ್ರ ಇಲ್ಲಿದೆ. ಯಾವ್ದಾದ್ರೂ ದೊಡ್ಡ ದೊಡ್ಡ ವಾಹನಗಳು ಎದುರಾದ್ರೆ, ಎರಡು ಮೂರು ವಾಹನಗಳು ಇಲ್ಲಿ ಎದುರಾದ್ರೆ ಇಲ್ಲಿ ಓಡಾಡ್ಲಿಕ್ಕೆ ಒಂದು ತುಂಬಾನೇ ಸಮಸ್ಯೆ ಅಂತ ಹೇಳ್ಬೋದು. ಇಂತ ಒಂದು ಇಂತ ಒಂದು ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಇಲ್ಲಿ ಕಸವನ್ನು ಕೂಡ ಇನ್ನು ಸಾಕಷ್ಟು ರೀತಿಯಲ್ಲಿ ಕಸವನ್ನು ಹಾಕ್ತಾ ಇದ್ದಾರೆ.
ಇಂತಹ ಒಂದು ಕಸವನ್ನ ಹಾಕೋದ್ರಿಂದ ಸಾರ್ವಜನಿಕರಿಗೆ ತುಂಬಾನೇ ತೊಂದರೆ ಉಂಟಾಗ್ತಾ ಇದೆ. ಏನು ಇಲ್ಲಿಯ ಒಂದು ಮಲಿನತೆಯಿಂದ ಸಾಕಷ್ಟು ಜನರಿಗೆ ಒಂದು ರೋಗ ರುಜಿನಗಳು ಕೂಡ ಇಲ್ಲಿ ಹೆಚ್ಚಾಗುವಂತದ್ದು. ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಇಲ್ಲಿ ಯುಮಾಲ್ ಇದೆ. ಯುಮಾಲ್ ಪಕ್ಕದಲ್ಲೇ ಇದು ಇರೋದ್ರಿಂದ ಇಲ್ಲಿ ಆ, ಸಾರ್ವಜನಿಕರು, ಬಡತನದಲ್ಲಿರು, ಶ್ರೀಮಂತರವರು ಎಲ್ಲರೂ ಕೂಡ ಇಲ್ಲಿ ಓಡಾಡುವಂತ ಒಂದು ಸ್ಥಳ, ಚಿಕ್ಕವರು ದೊಡ್ಡವರು. ಹಾಗಿದ್ರೆ ನೀರು ಇದು, ಈ ನೀರು ಎಲ್ಲಿವರೆಗೂ ಹೋಗ್ತಾ ಇದೆ ನೋಡಿ, ಇಲ್ಲಿಂದ ತೋರಿಸ್ತಾ ಇದೀನಿ. ಸ್ವಲ್ಪ ಈ ಕಡೆ ಬನ್ನಿ ಕ್ಯಾಮ್ರಾಮನ್. ನೋಡಿ, ಇಂತಹ ಒಂದು ಗಲೀಜ್ ನೀರನ್ನ, ಚರಂಡಿ ನೀರನ್ನ ನಿರಂತರವಾಗಿ ಇಲ್ಲಿ ಹರಿತಾನೇ ಇದೆ. ಇದರತ್ತ ಗಮನ ಹರಿಸಬೇಕು. ಯಾರು ಕೂಡ ಇದರತ್ತ ಗಮನ ಹರಿಸ್ತಾ ಇಲ್ಲ. ಮಹಾನಗರ ಪಾಲಿಕೆಯವರು ದಯವಿಟ್ಟು ಇದರತ್ತ ಗಮನ ಹರಿಸಬೇಕು. ಯಾಕಂದ್ರೆ ತಾವಿರೋದು ಸಾರ್ವಜನಿಕರ ಕುಂದು ಕೊರತೆಗಳನ್ನ ನೋಡ್ಲಿಕ್ಕೆ. ನಾವು ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡಿಕೊಡದೆ ಇದ್ಮೇಲೆ ಯಾಕೆ ಬೇಕು ನಿಮ್ಗೆ ಎಲ್ಲ ಮಹಾನಗರ ಪಾಲಿಕೆ? ನೀವು ಯಾಕೆ ಸರ್ಕಾರ ಸಂಬಳವನ್ನು ಪಡಿತಾ ಇದ್ದೀರಾ? ಬರಪ್ಪ ನೋಡೋಣ. ನೋಡಿ, ಇಲ್ಲಿಂದ ಇಲ್ಲಿ ಕರೆಂಟಿಂದು ಇದನ್ನೆಲ್ಲ ಇದೆ. ಹೇಗ್ ಹೋಗ್ಬೇಕು, ಆಪರೇಟರ್ ಹೆಂಗ್ ಆಪರೇಟ್ ಮಾಡ್ಬೇಕು ಇಲ್ಲೆಲ್ಲ ನೋಡ್ರಿ. ಇಲ್ಲಿ ಡೇಂಜರಸ್ ಅಂತ ಬೇರೆ ಕೂಡ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಡೇಂಜರಸ್ ಅಂತ. ಹೇಗ್ ನಿಲ್ಬೇಕು ಇಲ್ಲಿ? ಏನಾದ್ರೂ ತೊಂದರೆಗಳು ಉಂಟಾತಂದ್ರೆ, ಏನಾದ್ರೂ ಆಪರೇಟಿಂಗ್ ಮಾಡ್ಬೇಕಂತಂದ್ರೆ ಆಪರೇಟರ್ ಮಾಡೋರು ಹೆಂಗ್ ನಿಲ್ಬೇಕು ಇಲ್ಲಿ ನೋಡೋಣ. ಈ ನೀರನ್ನ ಇಲ್ಲಿ ನಿರಂತರವಾಗಿ ಅಲ್ಲಿ ಏನಾದ್ರೂ ವಯಸ್ಸಾದವರು ಏನಾದ್ರೂ ಇಲ್ಲಿ ದಾಟ್ಬೇಕು ಅಂತಂದ್ರೆ ಅವ್ರಿಗೆ ಹೋಗ್ಲಿಕ್ಕೆ ದಾರಿ ಇಲ್ಲ. ಇಲ್ಲಿ ನೋಡೋಣ, ನೋಡ್ತಿರುವ ಹಾಗೆ ಇಲ್ಲೂ ಕೂಡ ಸಾರ್ವಜನಿಕರಿದ್ದಾರೆ. ಹಾಗಿದ್ರೆ ಇವರು ಇವರು ಇವರನ್ನ ಮಾತಾಡೋಣ ನೋಡೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ಅಲ್ಲ, ನಮ್ಮ ಹೆಸರು ರಾಜು ರೀ.
ರಾಜೂರು.
ಹಾಂ.
ಸ್ಥಳೀಯರ ತಾವು?
ಹಾಂ, ನಾವು ಇಲ್ಲೇ ಹುಬ್ಳಿಯವ್ರು ರೀ.
ಹಾ, ಏನ್ ಮಾಡ್ತಾ ಇದ್ರಿ?
ನಾವು ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ಸ್ ಅದೇವ್ರಿ.
ಹಾ, ಯಾವ್ದು ಯುಮಾಲಿಗೆ?
ಈ ಇವು ಮಾಲ್ಗೆ.
ಹಾ, ಇದು
ಆಮೇಲೆ ಇದು ಚಂಬರ್ ಬಂದಾಗಿ ವರ್ಷಾನುಗಟ್ಲೆ ಬಂದ ಇರ್ತೈತ್ರಿ ಅದು.
ಹ್ಮ್.
ಯಾವಾಗ ಬರ್ತಾರೋ ತೆಗ್ ತೆಗಿತಾರೋ ಮತ್ತು ಹೊಕ್ಕಾರ್ರಿ.
ಹ್ಮ್.
ಅದ್ರ ಯಾರು ಕಾರ್ಪೊರೇಷನ್ ಅವ್ರು ಬರ್ತಾರ, ನೋಡ್ತಾರ್ರಿ, ಹೊಕ್ಕಾರ್ರಿ.
ಹ್ಮ್.
ಅದ್ರ ಮತ್ತೆ ತೆಗ್ ತೆಗೆದ್ಕೊಳ್ಳಿ ಈಗ ನಾಲ್ಕೈದು ತಿಂಗಳಾತ್ರಿ ತೆಗ್ ತೆಗೆದು.
ಹ್ಮ್.
ಅದ್ರ ಅದ್ರ ಮೇಲೆ ಏನು ಪ್ರ- ಕ್ರಮನ ತಗೋವಲ್ರಿ ಅವರು.
ಹ್ಮ್.
ಅದಕ್ಕೆ ಅವ್ರಿಗೆ ಹೇಳಿ ಕಂಪ್ಲೀಟ್ ಕೊಟ್ಟದು ಎಲ್ಲಾರು ಆಗೈತ್ರಿ.
ಹಾ, ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸಾರ್ವಜನಿಕ ಸಾರ್ವಜನಿಕರಿಗೆ ತ್ರಾಸ ಆಗ್ತೈತ್ರಿ ಇದು.
ಹ್ಮ್.
ಗಾಡಿ ಹೋಗೋರ್ಗೆ ತೊಂದ್ರೆ, ದಾಟೋರ್ಗು ತೊಂದ್ರೆ ಆಗ್ತೈತಿ.
ಹ್ಮ್.
ಎಲ್ಲಾ ಹೇಳಿ ಆಗೈತ್ರಿ. ಆದ್ರೂ ಬರ್ತಾರ, ನೋಡ್ತಾರ್ರಿ, ಹೊಕ್ಕಾರ್ರಿ.
ಹ್ಮ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರಿ ತಾವು?
ಎಲ್ಲಾ ಕೊಟ್ಟಾರ್ರಿ, ಕಂಪ್ಲೇಂಟ್ ಕೊಟ್ಟೈತಿ, ಎಲ್ಲಾ ಆಗೈತಿ.
ಹ್ಮ್.
ಬಂದು ನೋಡ್ತಾರ್ರಿ.
ಹ್ಮ್.
ಅವ್ರು ಪ ತೆಗ್ ತೆಗದ್ ಹೋಗ್ಯಾರ್ರಿ ನೋಡಿ.
ಹ್ಮ್.
ಅವ್ರ ಮಾಡಿ ಹೋಗ್ಯಾರ್ರಿ.
ಹ್ಮ್.
ಮತ್ತ ಅದ್ರ ಮೇಲೆ ಬಂದೇ ಇಲ್ಲ. ಮತ್ತೆ ಬರ್ತಾರ, ನೋಡ್ತಾರ, ಹೋಗ್ತಾರ.
ಮಹಾನಗರ ಪಾಲಿಕೆಯವರು ಪ್ರಮುಖವಾಗಿರುವಂತ ಇಂಥ ದೊಡ್ಡ ರಸ್ತೆ, ಮುಖ್ಯ ರಸ್ತೆ ಇದು. ಇಂತಹ ಮುಖ್ಯ ರಸ್ತೆಯೇನೆ ಅವ್ರಿಗೆ ಕಣ್ಣಿಗೆ ಕಾಣದೆ ಹೋದ್ರೆ ಇನ್ ಏನ್ ಜವಾಬ್ದಾರಿ ತಗೊಂತಾರೆ, ಏನ್ ಕೆಲಸ ಮಾಡ್ತಾರ ಅವ್ರು? ಅವ್ರಿಗೆಲ್ಲ ನಾಚಿಕೆ ಆಗುವಂತ ಕೆಲಸ ಇದು ಎಲ್ಲ. ನಿಜ ಹೇಳ್ಬೇಕಂದ್ರೆ ಯಾವುದೋ ಒಂದು ನಗರದಲ್ಲಿ ಯಾವುದೋ ಒಂದು ಸಂಧೆಯಲ್ಲಿ ಇರುವಂತ ನಾನು ತೋರಿಸ್ತಾ ಇಲ್ಲ. ಇಲ್ಲಿ ಪ್ರಮುಖವಾಗಿ ಇರುವಂತಹ ಒಂದು ಬೀದಿ, ಒಂದು ಒಂದು ಮುಖ್ಯ ರಸ್ತೆ, ಮುಖ್ಯ ರಸ್ತೆನೇ ಇಷ್ಟೊಂದು ಹದಗೆಟ್ಟಿರ್ಬೇಕಾದ್ರೆ ಇನ್ನು ಗಲ್ಲು ಗಲ್ಲಿಯಲ್ಲಿ ಎಲ್ಲ ನೋಡ್ಬೇಕಾದ್ರೆ ನಾವು ತುಂಬಾನೇ ಸಮಸ್ಯೆಗಳಿದಾವೆ. ಹಾಗಿದ್ರೆ ಈ ನೀರು ಎಲ್ಲಿಂದ ಎಲ್ಲಿ ಹೋಗ್ತಾ ಇದೆ ನೋಡೋಣ.
ನೋಡಿ, ಇಲ್ಲಿ ಇಲ್ಲಿ ನೀರು ಸರ್. ಇಲ್ಲಿ ಮಳೆಗಾಲ ಬಂದ್ರೆ ಹೆಂಗ್ ಸರ್?
ಮಳೆಗಾಲ ಬಂದ್ರು ಹಿಂಗ ಹೋಗುದ್ರಿ, ಮಳೆಗಾಲ ಬಂದ್ರು ಹಿಂಗ ರೋಡ್ ತುಂಬತೈತಿ, ಅಲ್ಲಿ ಗಟರ್ನಾಗ ಹೋಗಂಗಿಲ್ಲ, ಎಲ್ಲಾ ಜಾಮ್ ಆಗಿರ್ತೈತಿ.
ಹ್ಮ್ ಅಲ್ಲ, ಹ್ಮ್
ಚಂಬರ್ ಲೈನ್ ಕೊಟ್ಟಿರ್ತಾರ, ಜಾಮ್ ಆಗ್ಯಾವ ಗಟ್ರ, ಎಲ್ಲಾ ರೋಡ್ನಾಗ ನೀರ್ ನಿಂದಿರ್ತಾವ ಮಳೆಗಾಲ ಬಂದ್ರು.
ಸೊ ಮಳೆಗಾಲ ಬಂದ್ರೆ ಎಲ್ಲಾ ನೀರೆಲ್ಲ ಪೂರಾ ಆವರ್ಸ್ಕೊಂಡ್ ಬಿಟ್ಟಿರ್ತದೆ ಅಂದಂಗಾಯ್ತು
ರೋಡ್ನಾಗೂ ನಿಂದಿರ್ತಾವ್ರಿ ನೀರು, ರೋಡ್ನಲ್ಲಿ ಪೂರಾ ಜಾಮ್ ಆಗಿರ್ತೈತಿ.
ರೋಡ್.
ಇಟ್ಟ ಮೊಣಕಾಲ್ ಮಟ್ಟ ನೀರ್ ನಿಂದಿರ್ತಾವ್ರಿ. ಗಟ್ರಿನಾಗ ಹೋಗ್ಬೇಕಂದ್ರ ಗಟ್ರನಾಗ ಪಾಸ್ ಆಗಂಗಿಲ್ಲ ನೀರು. ಅಟ್ಟ ಮಳೆಗಾಲನಾಗೂ ಹಿಂಗ ರೀ, ಫುಲ್ ಜಾಮ ಇರ್ತೈತಿ ರೋಡ್.
ಸೊ ನೋಡಿ, ಇಲ್ಲಿ ಯಾವುದೇ ಒಂದು ನದಿಯನ್ನು ಹರಿತಾ ಇಲ್ಲ, ಏನು ಯಾವುದೂ ಇಲ್ಲ. ಹಾ, ಇಲ್ಲಿ ಹರಿತಾ ಇರೋದು ಗಲೀಜು ನೀರು, ಇದು ಚರಂಡಿ ನೀರು ಅಲ್ರಿ. ಮಹಾನಗರ ಪಾಲಿಕೆಯವರೇ, ಎಂ ಎಲ್ ಎಗಳೇ, ಎಂ ಪಿಗಳೇ, ಕಾರ್ಪೊರೇಟರ್ಗಳೇ, ಇದು ನಿಮ್ಮ ಮನೆ ಮುಂದೆ ಏನಾದ್ರೂ ಈ ರೀತಿ ಗಲೀಜ್ ನೀರು ಹರಿಯೋದಕ್ಕಾದ್ರೂ ಬಿಡ್ತೀರಾ? ನಿಮ್ಮ ಮನೆ ಮುಂದೆ ಸ್ಟಾರ್ ರೋಡ್ ಮಾಡ್ಕೊಂಡು ಅ- ಅತ್ಯಂತ ಕ್ಲೀನ್ ಆಗಿ ಇಟ್ಕೊಂಡು ಆರಾಮಾಗಿರ್ತೀರಿ. ಆದ್ರೆ ಸಾರ್ವಜನಿಕರಿಗೆ ಇಂಥ ಒಂದು ತೊಂದರೆಯನ್ನು ಉಂಟಾಗ್ತಾ ಇದೆ. ಯಾಕೆ ಇದರತ್ತ ಗಮನ ನೀವು ಹರಿಸ್ತಾ ಇಲ್ಲ? ನೋಡೋಣ ಹಂಗಿದ್ರೆ ಸಾರ್ವಜನಿಕರು ಇನ್ನೂ ಏನೇನು ಹೇಳ್ತಾರಂತೆ ಸರ್, ಹೇಳಿ.
ಮಾತಾಡು, ಏನಾಗಂಗಿಲ್ಲ.
ಇಂತಹ ಒಂದು ಪರಿಸ್ಥಿತಿ ಹುಬ್ಬಳ್ಳಿಯ ಬಹುತೇಕ ಕಡೆ ಎಲ್ಲ ಕಡೆನೂ ಇದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇವತ್ತು ಕೇವಲ ಇವತ್ತೇ ಅಲ್ಲ, ಸರಿ ಸುಮಾರು ಎಂಟು ಒಂಬತ್ತು ತಿಂಗಳಿಂದನೂ ಇದು ಇಲ್ಲಿ ಒಂದು ಪರಿಸ್ಥಿತಿ ಈ ರೀತಿಯಾಗಿದೆ. ದಯವಿಟ್ಟು ಮಹಾನಗರ ಪಾಲಿಕೆಯವರು ಇದರತ್ತ ಗಮನ ಹರಿಸಬೇಕು. ಯಾಕಂದ್ರೆ ತ- ನೀವೇನು ನಿಮ್ಮ ದುಡ್ಡನ್ನ ತಮ್ಮ ಕಿಸೆಯಿಂದ ಏನು ಹಾಕ್ತಾ ಇಲ್ಲ. ಸರ್ಕಾರ ದುಡ್ಡು, ಸರ್ಕಾರ ದುಡ್ಡು, ಸರ್ಕಾರ ದುಡ್ಡು ಸರ್ಕಾರ ಹಾಕ್ರಿ, ಇಲ್ಲಿ ಹಾಕಿ ಕೆಲಸ ಮಾಡ್ರಿ. ನೀವು ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡಿದ್ರೆ ಜನ ನಿಮ್ಮನ್ನ ಸ್ಪಂದನೆ ಮಾಡ್ತಾರೆ, ಶಬಾಷ್ ಅಂತಾರೆ. ಒಂದು ವೇಳೆ ಇಂಥ ಕೆಲಸ ಮಾಡಿದ್ರೆ ಮಹಾನಗರ ಪಾಲಿಕೆಯವರಾಗ್ಲಿ, ಎಂ ಎಲ್ ಎಗಳಾಗ್ಲಿ, ಎಂ ಪಿಗಳಾಗ್ಲಿ, ಯಾರೇ ಇದ್ರೂ ಕೂಡ ಸಾರ್ವಜನಿಕರು ಏನಾಗ್ತದೆ ಅಂದ್ರೆ ಒಂದು ಕೇರ್ಲೆಸ್ ರೀತಿಯಲ್ಲಿ ಮಾತಾಡ್ತಾರೆ, ಯಾರು ಬರದಲ್ಲ ಬಿಡ್ರಿ ಸ್ವಾಮಿ ಅಂತಂದು. ಇಂಥ ಒಂದು ಮಾತನ್ನ ತಾವು ಹೇಳಾಡಿಸ್ಕೊಂಡು ಮಾತಾಡ್ಸ್ಕೊಳ್ಳೋದಕ್ಕಿಂತ ಒಂದು ಕಾರ್ಯವನ್ನ ತೆಗೆದುಕೊಡ್ರಿ, ಮಾಡ್ರಿ. ಆ ಸರ್ಕಾರದಿಂದ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಯನ್ನ ಹಣವನ್ನ ಬಿಡುಗಡೆ ಮಾಡುತ್ತಿದೆ. ಏನು ತೊಂದರೆ ಇಲ್ಲ, ಏನು ದೊಡ್ಡ ಇದನ್ನ ಖರ್ಚು ವೆಚ್ಚ ಮಾಡುವಂತದ್ದು ಏನಿಲ್ಲ ಇಲ್ಲಿ. ಯಾಕಂದ್ರೆ ನಾವು ಇಲ್ಲಿ ನೋಡ್ತಾ ಇರುವಾಗೆ ಅಕ್ಕಪಕ್ಕದಲ್ಲಿ ಸಾಕಷ್ಟು ಎಲ್ಲ ಅಂಗಡಿಗಳು ಇದಾವೆ, ಸಣ್ಣ ಪುಟ್ಟ ಅಂಗಡಿಗಳಿದಾವೆ, ಆ, ಆಟೋಗಳಿದಾವೆ, ಬೈಕ್ ನಿಲ್ಸ್ತಾರೆ. ಇಂಥ ಒಂದು ಎಲ್ಲ ಸಮಸ್ಯೆಯೊಳಗೆ ಏನ್ ತೊಂದರೆ ಇಲ್ಲಿ ಆಗ್ತಾ ಇದೆ? ಎಷ್ಟೊಂದು ಕೇವಲ ಸಾರ್ವಜನಿಕರಿಗೆ ಅಷ್ಟೇ ಅಲ್ಲ, ಅಂಗಡಿಯವ್ರಿಗೂ ಕೂಡ, ಅಂಗಡಿಯವ್ರಿಗೂ ತುಂಬಾನೇ ತುಂಬಾ ತೊಂದರೆ ಆಗ್ತಾ ಇದೆ. ಅವರು ಕೂಡ ಸಾಕಷ್ಟು ರೀತಿಯಲ್ಲಿ ಕಂಪ್ಲೇಂಟ್ ಅನ್ನು ನೀಡಿದ್ದಾರೆ. ಹಾಗಿದ್ರೆ ಇಲ್ಲಿ ಮತ್ತೆ ಒಬ್ಬರು ಹಿರಿಯರಿದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್ ಅಂತ. ತಾವು ಈ ಸ್ಥಳೀಯರು, ಇಲ್ಲಿ ಅವರ
ಇಲ್ಲಿ ಅವರು, ನನ್ನ ಅಂಗಡಿ ಐತಿ ಇಲ್ಲಿ.
ಅಂಗಡಿ ಇದೆ ಸರ್.
ಹಾ ರೀ.
ಈಗ ಈ ರೀತಿ ಒಂದು ಗಲೀಜು ನೀರನ್ನ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ನಿರಂತರವಾಗಿ ಹರಿತಾ ಇದೆ. ಆ, ಮೂಗು ಮುಚ್ಕೊಂಡು ಹೋಗುವಂತ ಪರಿಸ್ಥಿತಿ ಇವತ್ತಾಗಿದೆ. ಎಷ್ಟೋ ಜನ ಬರ್ಬೇಕಾದ್ರೆ ತಾವು ಮನೆಯಲ್ಲಿ ಸ್ನಾನವಾಗಿ ಶುಭ್ರವಾಗಿ ಬರ್ತಾರೆ. ಆದ್ರೆ ಇಂಥ ಒಂದು ಗಲೀಜು ನೀರನ್ನ ದಾಟ್ಕೊಂಡು ಮುಟ್ಕೊಂಡು ಹೋದ್ರೆ ಅವ್ರಿಗೆ ಮಲಿನ ಆಗ್ತದೆ ಅವ್ರಿಗೆ. ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ?
ಇದು ಬಾಳ ದಿವಸ ಇದ್ದ ಇಂಥದ್ ಆಗ್ತೈತಿ, ಬಾಳ ಕಂಪ್ಲೇಂಟ್ ಕೊಟ್ಟಿವ್ರಿ, ಯಾರು ನೋಡಾಕ್ ಬರ್ಲಾ ಇಲ್ಲ. ಅದೆಲ್ಲ ಕ- ಗಾಡಿ ಮಾಡಿ ಎಲ್ಲಾ ಉಲ್ಟಾ ಪುಲ್ಟಾ ಮಾಡಿ ಹೋಗ್ಬಿಟ್ಟಾರ.
ಹ್ಮ್.
ಯಾರು ಬರಾಕ್ ರೆಡಿ ಇಲ್ಲ, ಯಾರು ಮಾಡಾಕು ರೆಡಿ ಇಲ್ಲ.
ಬಹುಶಃ ಎಲೆಕ್ಷನ್ ಬಂದಾಗ ಬರ್ತಾರ ಅನ್ಸುತ್ತೆ.
ಇಲ್ಲ, ಇಲೆಕ್ಷನ್ ಬಂದಿದ್ದಾಗ ಎಲ್ಲ ಬರ್ತಾರ್ರಿ, ನಮ್ಗೆ ವೋಟ್ ಕೊಡ್ರಿ, ನಾವು ಹಿಂಗ್ ಮಾಡ್ತೀವಿ ಹಂಗ್ ಮಾಡ್ತೀವಿ ಅಂತ ಹೇಳ್ತಾರ್ರಿ.
ಹ್ಮ್. ಹ್ಮ್. ಹ್ಮ್.
ಬರ್ ಯಾರು ನೋಡಕ್ ರೆಡಿ ಇಲ್ಲ ಇಲ್ಲಿ.
ಹ್ಮ್.
ಬಾಳ್ ಕಂಪ್ಲೇಂಟ್ ಕೊಟ್ಟಿವಿ ರೀ, ಬಾಳ್ ತ್ರಾಸ ಐತಿ. ಇಲ್ಲಿ ಮುಂದೆ ವುಮೆನ್ಸ್ ಕಾಲೇಜು ಐತಿ, ಇಲ್ಲಿಂದ ಇಲ್ಲಿ ಹುಡುಗಿರಿಗೆಲ್ಲ ಹೋಗ್ತಾರ್ರಿ, ಇವ್ರಿಗೂ ಬಾಳ್ ತ್ರಾಸ ಆಗ್ತೈತಿ.
ಹ್ಮ್.
ಇದು ಬಾಳ್ ತ್ರಾಸ ಐತಿ. ಮತ್ತ ನೋಡಿದ್ರೆ ಏನ್ ಹೇಳಕ್ ಬರಂಗಿಲ್ಲ ಇದ್ರ.
ಅಲ್ಲ, ನಾವೇ ಸರಿ ಸುಮಾರು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನಾವೇ ಮೂಗು ಮುಚ್ಕೊಳ್ಳುವಂತ ಒಂದು ಪರಿಸ್ಥಿತಿ ಆಗಿದೆ. ಅಷ್ಟೊಂದು ಯಾರಿಗೆ ಕಾರ್ಪೊರೇಟರ್ ಎಲ್ಲಿದ್ದಾರೆ ಇಲ್ಲಿ?
ಕಾರ್ಪೊರೇಟರ್ ಅದ ಏನ್ ಹೆಸರು ಗೊತ್ತಿಲ್ರಿ, ಬಟ್ ಇಲ್ಲಿ ವೋಟ್ ಬಂದಿರ್ದಾಗ ಬರ್ತಾರ್ರಿ, ಆಮೇಲೆ ಯಾರು ಬರುದಿಲ್ಲ.
ಹ್ಮ್. ಹ್ಮ್. ಸೊ ಕಣ್ಣು ಮುಚ್ಚಿ ಓಟ್ ಹಾಕ್ಬಿಟ್ರೆ ನೀವು ಅಲ್ಲ, ಕಾರ್ಪೊರೇಟರ್ ಯಾರು ಬರ್ತಾರೋ ಯಾರು ಬಿಡ್ತಾರೋ ಅಂತಂದು.
ಆ ಆ ಕಣ್ಣು ಮುಚ್ಚ ಹಾಕಿದ್ರೆ ಮತ್ತೇನೈತ್ರಿ, ಏನ್ ಮಾಡಕ್ ಬರ್ತೈತಿ?
ಹ? ಹ್ಮ್.
ಮನ್ಷ್ಯ ನೋಡ್ಕೊಂಡು ಕೊಟ್ಟಿವ್ರಿ, ಆಮೇಲೆ ಹಿಂಗ್ ಮಾಡ್ತಾರ ಯಾರಿಗ್ ಕೊಡ್ತ್ರಿ?
ಹ್ಮ್. ಹ್ಮ್. ಅಲ್ಲ, ನೀವೆಲ್ಲರೂ ಅಂಗಡಿಯವರು ಎಲ್ಲರೂ ಸೇರ್ಕೊಂಡು ಮತ್ತೆ ಒಂದು ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟು ಯಾಕೆ ಅದ್ರ ಬಗ್ಗೆ ಒಂದು ಹೋರಾಟ ಮಾಡಬಾರ್ದು?
ಕಂಪ್ಲೇಂಟ್ ಕೊಟ್ಟಿದ್ರಿ, ಹೋರಾಟ ಮಾಡಿದ್ರಿ, ಏನ್ ಫೈದೆ ಇಲ್ಲ, ಯಾರು ಇದು ಮಾಡಂಗಿಲ್ರಿ.
ಹ್ಮ್.
ಇಲ್ಲಿ ಪಾರ್ಕಿಂಗು ಐತಿ, ಪಾರ್ಕಿಂಗ್ ಸಲುವಾಗು ಎಲ್ಲ ರೆಡಿ ಮಾಡ್ಯಾರ್ರಿ, ಕಾಂಟ್ಯಾಕ್ಟ್ ಕೊಟ್ಟಾರಿ, ಗಾಡಿ ಇಟ್ಟಾಕ್ ಬರಂಗಿಲ್ಲ, ಅದು ಇಲ್ಲಿ ಗಲೀಜ್ ಐತಿ.
ಹ್ಮ್. ಅಲ್ಲ, ಈಗ ಈ ಪಾರ್ಕಿಂಗ್ ಕಾಂಟ್ರಾಕ್ಟ್ ಇತ್ತೀಚೆಗೆ ಕೊಟ್ಟರು, ಎಷ್ಟು ದಿನ ಆಯ್ತು ಕೊಟ್ರಿ ಇದು?
ಇದು ಬರೇ ಒಂದ್ ತಿಂಗಳ ಒಂದ್ ತಿಂಗಳ ಆಗಿದ್ರಿ ಅಷ್ಟೇ
ಈಗ ಪಾರ್ಕಿಂಗ್ ಕಾಂಟ್ರಾಕ್ಟ್ ಕೊಟ್ಟು
ಪಾರ್ಕಿಂಗ್ ಕಾಂಟ್ರಾಕ್ಟ್ ಕೊಟ್ಟು.
ಹಾ.
ಗಾಡಿ ಇಡಾಕ್ ಆಗಲ್ಲ, ಕಸ್ಟಮರ್ ಬಂದ್ರೆ ಬಾಳ್ ಕಿರಿಕಿರಿ ಆಗ್ತೈತಿ, ಬಾಳ್ ಸಮಸ್ಯೆ ಐತಿ ಇಲ್ಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಏರಿಯಾಲಿ ಟ್ರಾಫಿಕ್ ಬಾಳ್ ಜಾಮ್ ಆಗ್ತೈತಿ, ಯಾರು ನೋಡಿದ್ರು ಯಾರು ಇಲ್ರಿ.
ಹ್ಮ್. ಹ್ಮ್. ಸ್ವಲ್ಪ ಕ್ಯಾಮ್ರಾಮನ್ ಈ ಕಡೆ ಬರ್ರಿಪ್ಪ, ಈ ಕಡೆ ಬರ್ರಿ. ನೋಡಿ ಬಂಧುಗಳೇ, ಈ ರಸ್ತೆಯಲ್ಲಿ ಇರುವಂತಹ ಅಕ್ಕಪಕ್ಕ ಅಂಗಡಿಯ ಮಾಲೀಕರು, ಸಾರ್ವಜನಿಕರು ಎಲ್ಲರೂ ಇಲ್ಲಿ ನಿಂತ್ಕೊಂಡಿದ್ದಾರೆ. ಇವರು ಎಲ್ಲರೂ ಸಾಕಷ್ಟು ರೀತಿಯಲ್ಲಿ ಒಂದು ಮನವಿಯನ್ನು ಮಾಡಿಕೊಂಡ್ರು ಕೂಡ ಮಹಾನಗರ ಪಾಲಿಕೆಯವರಾಗಲಿ, ಇಲ್ಲಿ ಕಾರ್ಪೊರೇಟರ್ ಆಗಲಿ ಯಾರು ಕೂಡ ಇದರತ್ತ ಗಮನವನ್ನ ಹರಿಸ್ತಾ ಇಲ್ಲ. ಯಾಕೆ ಹರಿಸ್ತಾ ಇಲ್ಲ ತಾವು? ತಮಗೆ ಓಟ್ ಅಷ್ಟೇ ಬೇಕಾ ತಮ್ಗೆ? ಹ ಇಂಥ ಒಂದು ನೋಡ್ಲಿಕ್ಕೆ ಆಗೋದಿಲ್ವಾ ತಮ್ಗೆ? ಇಂಥದನ್ನ ಕೆಲಸ ಮಾಡಿದ್ರಲ್ಲ ನೀವು ನಿರ ನಿರಂತರವಾಗಿ ಮತ್ತೆ ನಿಮ್ಗೊಂದು ಓಟ್ ಹಾಕೋದಕ್ಕೆ. ಇಂಥ ಕೆಲಸ ಮಾಡದೇ ಇದ್ರೆ ನಿಮ್ಗೆ ಯಾರು ಓಟ್ ಹಾಕಲ್ಲ. ಹ ನಿರಂತರವಾಗಿ ಕೆಲಸವನ್ನು ಮಾಡಬೇಕು ತಾವು. ನನಗೆ ನಾನು ಪದೇ ಪದೇ ಹೇಳ್ತೀನಿ, ಇಂಥ ಮುಖ್ಯವಾದ ರಸ್ತೆಯಲ್ಲಿ ತಾವು ಈ ರೀತಿ ಬೇಜವಾಬ್ದಾರಿತನದಿಂದ ನಡ್ಕೊಂಡ್ರೆ ಮುಂದೊಂದು ದಿನ ತಾವು ಅನುಭವಿಸ್ಬೇಕಾಗ್ತದೆ, ಒಂದು ಹೋರಾಟ ಕೂಡ ಮಾಡ್ಬೇಕಾಗ್ತದೆ. ಜೊತೆಗೆ ಇಲ್ಲಿ ನೀರು ಹರಿತಾ ಇದೆಯಲ್ಲ, ಕೇವಲ ಒಂದು ಸಣ್ಣ ಗಟರಲ್ಲಿ ಒಂದು ರಂಧ್ರ ಇದೆ, ಆ ರಂಧ್ರ ಮೂಲಕ ಅಷ್ಟೇ ನೀರು ಹೋಗ್ತಾ ಇದೆ. ಬಹುಶಃ ಮಳೆ ಬಂತು ಅಂತಂದ್ರೆ ಇಲ್ಲೆಲ್ಲ ಕೂಡ ಸಂಪೂರ್ಣವಾಗಿ ಆವರಿಸ್ಕೊಂಡ್ಬಿಡ್ತೈತೆ. ಹೇಳಿದ ಹಾಗೆ ಒಂದು ಮೊಣಕಾಲ್ವರೆಗೂ ಇಲ್ಲಿವರೆಗೂ ನೀರು ಇಲ್ಲೆಲ್ಲ ತುಂಬಿರ್ತದೆ. ಇಲ್ಲಿ ಕಾಲೇಜ್ ಇರೋದ್ರಿಂದ ಸಾಕಷ್ಟು ಜನ ಪಾಪ ಏನು ಕಾಲೇಜ್ ಹುಡುಗರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಷ್ಟೋ ಜನ ಬರ್ತಾ ಇರ್ತಾರೆ. ಅವ್ರಿಗೆಲ್ಲ ಇಂಥವೆಲ್ಲ ಏನಾಗ್ತದೆ ಅಂತಂದ್ರೆ ಮೈಗೆ ಒಂಥರ ಅಂಟು ರೋಗ ಆಗ್ಬಿಡ್ತೈತಿ ಇದೆಲ್ಲ, ಒಳಚರಂಡಿ ನೀರು ಬರುವಂತದ್ದು. ದಯವಿಟ್ಟು ನಿಮ್ಮ ಮಕ್ಕಳು ಇಲ್ಲಿ ಕಲಿತಾ ಇರ್ತಾರೆ, ತಾವು ತಮ್ಮ ಫ್ಯಾಮಿಲಿಯವರು ಇಲ್ಲಿ ಬರ್ತಾ ಇರ್ತಾರೆ. ಸಾರ್ವಜನಿಕರ ಕುಂದು ಕೊರತೆಗಳನ್ನ ದಯವಿಟ್ಟು ಅದನ್ನ ಏನಂತ ವಿಚಾರಣೆ ಮಾಡ್ರಿ. ಈ ರೀತಿ ಈಗಲೇ ಇಷ್ಟೊಂದಿದೆ ನೋಡ್ರಿ, ಇಲ್ಲೆಲ್ಲ ಪ್ಲಾಟ್ಫಾರ್ಮ್ ಹಾಕುವಂತವೆಲ್ಲ ಏನದ ಕಿತ್ಕೊಂಡ್ ಕಿತ್ಕೊಂಡ್ ಹೋಗ್ತಾ ಇರೋವೆಲ್ಲ ನೀರು. ಈ ನೀರಿಂದ ಆದಷ್ಟು ಬೇಗ ನಾನು ಮಹಾನಗರ ಪಾಲಿಕೆಯವರಿಗೆ ಹೇಳ್ತಾ ಇದ್ದೀನಿ, ಇದನ್ನ ಸಂಪೂರ್ಣವಾಗಿ ಇದನ್ನ ಏನಿದೆಯಲ್ಲ ಹತ್ತು ತಿಂಗಳಾಯ್ತು ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ಲ ಬಹುಶಃ. ಏನ್ ನಿಮ್ಗೆ ಹಣ ಇಲ್ಲ ನಿಮ್ಮ ಹತ್ರ? ಹಣ ಇಲ್ಲ ಅಂದ್ರೆ ಹೇಳ್ರಿ, ನಾವೆಲ್ಲರ ಅಂಗಡಿ ಅಂಗಡಿ ಕೂಡ್ಕೊಂಡು ನಾವ್ ಇನ್ನೂರು ಎರಡ್ನೂರು ಐದ್ನೂರು ಹಾಕ್ತಿವಿ, ಭಿಕ್ಷೆ ಕೊಟ್ಟಂಗ್ ಕೊಡ್ತೀವಿ ನಾವು. ಏನ್ ಒಂದೊಂದ್ ಅಂಗಡಿ ಕೊಡ್ತಾರೆ, ಒಂದ್ ಐದ್ನೂರು ಕೊಡ್ತಾರೆ, ಏನ್ ಕೊಡಂಗಿಲ್ಲ ಅನ್ರಿ. ಸ ಹಾ ಎಲ್ಲಾರು ಕೊಡ್ತಾರೆ. ಆದ್ರೆ ಸರ್ಕಾರ ದುಡ್ಡು ನೀವು ಕಿಸೆಗೆ ಹಾಕೊಂಡ್ಬಿಡ್ರಿ, ಸರ್ಕಾರ ದುಡ್ಡು ಕಿಸೆಗೆ ಹಾಕೋರಿ, ಬಟ್ ಇವ್ರ ಕಿಸೆದ ದುಡ್ಡು ಕೊಡ್ತಾರೆ, ಅದನ್ನಾದ್ರೂ ಮಾಡ್ರಿ. ಅದನ್ನು ಮಾಡಕ್ಕಾಗಲ್ಲ, ನಿಮ್ಮ ಜನ್ಮಕ್ಕೆ ನಾಚಿಕೆ ಗೇಡ್ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ಸಾರ್ವಜನಿಕರಿಗೆ ಕುಂದು ಕೊರತೆ ಕೇಳಿಲ್ಲ ನೀವು, ಅವ್ರ ಅವ್ರ ಅಭಿಪ್ರಾಯ ಕೇಳಿಲ್ಲ, ಕೆಲಸನೇ ಮಾಡದೆ ಅಂದ್ರೆ ಯಾಕೆ ಬೇಕು ನೀವು ಅಧಿಕಾರಿಗಳೆಲ್ಲ ಇದ್ಕೊಂಡು? ಆದಷ್ಟು ಬೇಗ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇದನ್ನ ಆದಷ್ಟು ಬೇಗ ಇದನ್ನ ಸರಿಪಡಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ನಾನು ಹುಬ್ಬಳ್ಳಿ ನಗರದಲ್ಲಿದ್ದೀವಿ, you mall ಪಕ್ಕದಲ್ಲಿರುವಂತಹ ವುಮೆನ್ಸ್ ಕಾಲೇಜು ಏನು ಆ ರಸ್ತೆಯಲ್ಲಿ ಇವತ್ತು ಈ ಒಂದು ಸಮಸ್ಯೆ ಇದೆ. ಹಾಗಿದ್ರೆ ಮುಂದಿನ ಒಂದು ಸಮಸ್ಯೆ ಯಾವ ಭಾಗದಲ್ಲಿ ಎಲ್ಲಿದೆ ಅಂತ ನಾವು ನಿರಂತರವಾಗಿ ಮತ್ತೆ ನೋಡೋಣ. ಹಾಗೆ ನೋಡಿ, ಅಂಗಡಿಯ ಮಾಲೀಕರು ಕೂಡ ಒಬ್ಬೊಬ್ರು ಅಂಗಡಿಯ ಮಾಲೀಕರು ಒಳಗಡೆ ಇದ್ದಾರೆ, ಮಾತಾಡ್ಲಿಕ್ಕೆ ಕೂಡ ಟೈಮ್ ಇಲ್ಲ ಅವ್ರಿಗೆ ನಿಜವಾಗ್ಲು. ಅಂತ ಒಂದು ಪರಿಸ್ಥಿತಿ ಇಲ್ಲಿ ಆಗಿದೆ. ಜೊತೆಗೆ ಇಲ್ಲಿ ವಾಹನಗಳನ್ನ ಏನಾಗಿದೆ ಅಂತಂದ್ರೆ, ಒಂದು ಟೆಂಡರ್ ತಗೊಂಡುಕೊಂಡ್ರೆ ಟೆಂಡರ್ ತೆಗೆದುಕೊಂಡು ವಾಹನ ನಿಲ್ಲಿಸ್ಕೊಂಡ್ರೆ ಸಾರ್ವಜನಿಕ ಓಡಾಡಕ್ಕೂ ಸ್ಥಳನಿಲ್ಲ. ಹಾಗಿದ್ರೆ ಮತ್ತೆ ಇಲ್ಲಿ ಆ ಒಂದು ಅಂಗಡಿಯ ಮಾಲೀಕರು ಇದ್ದಾರೆ, ನೋಡೋಣ, ಪರಿಚಯ ಮಾಡ್ಕೊಂಡು. ಸರ್, ತಮ್ಮ ಹೆಸರು?
ಶ್ರೇಯಾನ್ಸ್ ಅಂತ ಸರ್.
ಹಾ.
ಸರ್, ಇದು ಹುಬ್ಳಿ ಮೇನ್ ಮಾರ್ಕೆಟ್.
ಹ್ಮ್.
ಎಷ್ಟು ಅನ್ಹೈಜಿನಿಕ್ ಅಂದ್ರೆ ಜನರಿಗೆ ಬಹಳ ಇನ್ಕನ್ವೀನಿಯನ್ಸ್ ಆಗುತ್ತೆ, ಬಹಳ ಸ್ಮೆಲ್ ಬರುತ್ತೆ.
ಹ್ಮ್. ಹ್ಮ್.
ಪ್ಲಸ್ ಮೇನ್ ಮಾರ್ಕೆಟ್ ಸರ್, ನಮ್ ಕಸ್ಟಮರ್ಸ್ ಬರೋರಿಗೂ ಪ್ರಾಬ್ಲಮ್ಮು, ನಮಿಗೂ ಪ್ರಾಬ್ಲಮ್ಮು, ಪ್ಲಸ್ ಈ ಮಾಲ್ ಅವರಿಗೂ ಪ್ರಾಬ್ಲಮ್ಮು.
ಹ್ಮ್. ಹ್ಮ್.
ಮತ್ತೆ ಇಲ್ಲೆಲ್ಲ ಪಾರ್ಕಿಂಗ್ ಚಾರ್ಜಸ್ಸು ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್.
ಅಂಗಡಿಯವ್ರಿಗೆ ಕಸ್ಟಮರ್ ಒಳಗ್ ಬರಲ್ಲ, ಅದ್ರ ಮುಂಚೆನೆ ಪಾರ್ಕಿಂಗ್ ಚಾರ್ಜಸ್ ಕೇಳ್ತಾರೆ.
ಹ್ಮ್.
ಈಗ as a business man, as a shopkeeper ನಾವ್ ಹೇಗ್ ಸರ್ವೈವ್ ಮಾಡ್ಬೇಕು ಇಲ್ಲಿ?
ಹ್ಮ್.
ನಮಗೆ ಹೇಳೋರು ಕೇಳೋರು ಯಾರಿಲ್ಲ.
ನೋಡಿ, ಸಾರ್ವಜನಿಕರಿಗೆ ಮಾತಾಡುವಂತ ಅವಕಾಶ ಇದ್ರು ಮಾತಾಡಕ್ಕಾಗಲ್ಲ. ಇವರು ಅಂಗಡಿಯ ಮಾಲೀಕರು, ಅಂಗಡಿಯನ್ನು ಬಿಟ್ಟು ಹೊರಗಡೆ ಬರುವಂತದ್ದು ಒಂದು ಅವಕಾಶ ಕೂಡ ಇರಲ್ಲ. ಆದ್ರೂ ಕೂಡ ಇವತ್ತು ನಾವೇನೋ ಒಂದು ಮೀಡಿಯಾ ಮಾಡ್ತಾ ಇದೀವಿ ಅನ್ನೋದಕ್ಕೆ ಒಂದು ಅಂಗಡಿಯನ್ನ ಬಿಟ್ಕೊಂಡು ಇಲ್ಲಿವರೆಗೂ ಬಂದು ನಿಂತು ಮಾತಾಡಿದ್ದಾರೆ. ಅವರ ಒಂದು ಮಾತಿಗೆ ಅವರ ಒಂದು ಆ ಆ ನೋವು ಅನುಭವಿಸ್ತಾ ಇದಾರೆ ಇಲ್ಲೆಲ್ಲ. ಯಾಕಂದ್ರೆ ಆ ಕೆಟ್ಟ ಸ್ಮೆಲ್ ವಾಸನೆ ಬರ್ತಾ ಇದೆಯಲ್ಲ, ಅದನ್ನ ತಡ್ಕೊಳಕ್ ಆಗಲ್ಲ. ಅಂತದನ್ನ ಆದಷ್ಟು ಬೇಗ ಮಹಾನಗರ ಪಾಲಿಕೆಯವರು ಅದನ್ನ ಸರಿಪಡಿಸಿಪ ದಯವಿಟ್ಟು. ಬಂಧುಗಳೇ, ಮತ್ತೆ ಹೆತ್ತವರ ಹಾಗೂ ಮಕ್ಕಳ ವೇದಿಕೆ ಸಂಘಟನೆ ಜೊತೆಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ ಮತ್ತೆ ನೋಡೋಣ. ಹಾಗಿದ್ರೆ ಮುಂದಿನ ಭಾಗ ಯಾವ ಸಮಸ್ಯೆ ಎಲ್ಲಿ ಇದೆ ಅಂತ ನೋಡೋಣ. ಬಂಧುಗಳೇ, ಅಲ್ಲಿವರೆಗೂ ನಮಸ್ಕಾರ.